Indira canteen ವಿಚಾರವಾಗಿ ಏನು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಏನು ಬಹಳ ಅನುಕೂಲ ಆಗ್ತದೆ ಅಂತೇಳಿ ಸರ್ಕಾರ ವೇಮಗಲ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ವೇಮಗಲ್ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರ ಏನು ಪ್ರತಿನಿತ್ಯ ಊಟದ ಪಟ್ಟಿ ಕೊಟ್ಟಿರ್ತಾರೆ, ಆ ಪಟ್ಟಿ ಪ್ರಕಾರನೇ ಅವರು ಊಟ ವಿತರಣೆ ಮಾಡಬೇಕಾಗ್ತದೆ. ಅವರು ಆ ಪಟ್ಟಿ ಪ್ರಕಾರ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಕೆಲವು ದಿನಗಳು ಪಟ್ಟಿ ಪ್ರಕಾರ ಮಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ತದನಂತರ ದಿನಗಳಲ್ಲಿ ಹಲವಾರು ಕಾರ್ಮಿಕರು ಇರ್ಬೋದು, ಬಡವರು ಅಲ್ಲಿ ಊಟ ಮಾಡೋಂಥ ಕೆಲವರು ಬಡವರು ನಮಗೆ ಗಮನಕ್ಕೆ ಕೂಡ ಹಲವಾರು ಬಾರಿ ತಂದವ್ರೆ. ಅಣ್ಣ, ಅಲ್ಲಿ ಪಟ್ಟಿ ಮೆನು ಪ್ರಕಾರ ಕೊಡೋದಿಲ್ಲ ನಮ್ಗೆ ಊಟ, ಬೇಕಾ ಬೇಕಾ ಅವ್ರು ಯಾವ್ದು ಮಾಡಿ ಹಾಕಿದ್ರು ನಾವು ಅದಕ್ಕೆ ಕಾಸು ಕೊಡ್ಬಿಟ್ಟು ತಿನ್ಬಿಟ್ಟು ಬರಬೇಕು ಅಂತ ಹೇಳಿ ಹೇಳ್ತಾರೆ. ಅದನ್ನ ನಾವು ನೋಡ್ಬೇಕಂತ ಖುದ್ದಾಗಿ ಇವತ್ತು ಹೋಗಿದ್ವಿ. ಇವತ್ತಿನ ಮೆನು ಪ್ರಕಾರ ಅನ್ನ ಸಾಂಬಾರ್ ಪಾಯಸ ಕೊಡಬೇಕು, ಅಥವಾ ಎರಡು ಮುದ್ದೆ ಸಾಂಬಾರ್ ಕೊಡಬೇಕು, ಅಥವಾ ಚಪಾತಿ ಸಾಂಬಾರ್ ಕೊಡಬೇಕು.
ಅಲ್ಲ, ಅನ್ನ ಸಾಂಬಾರ್ ಜೊತೆಗೆ ಮುದ್ದೆ ಚಪಾತಿ ಕೊಡಬೇಕು.
ಇಲ್ಲ, ಅದೆಲ್ಲ ಇದು, ಇದೆಲ್ಲ ಅದು ಹಂಗೆ.
ಅದರಲ್ಲಿ ಒಂದು.
ಅದು ಕೊಡಬೇಕಾಗಿತ್ತು. ಇವತ್ತಲ್ಲಿ ಹೋಗಿ ನಾವು ಕಣ್ಣಾರೆ ನಾವು ಇಲ್ಲಿ ಮುಖಂಡರುಗಳೆಲ್ಲ ಹೋಗಿ ನೋಡಿದಾಗ ಬರೀ ಅನ್ನ ಸಾಂಬಾರ್ ಮಾತ್ರ ಮಾಡಿದ್ದಾರೆ. ಬರೀ ಅನ್ನ ಸಾಂಬಾರ್ ಮಾತ್ರ ಮಾಡಿದ್ದಾರೆ. ಯಾಕೆ ನೀವು ಮಾಡಿಲ್ಲ ಅಂದ್ರೆ ನಿನ್ನೆ ಮಾಡಿದೀವಿ, ನಾಳೆ ಮಾಡ್ತೀವಿ ಅಂತ ಈ ತರ ಬೇಕಾಬಿಟ್ಟು ಉತ್ತರ ಕೊಡ್ತಾರೆ. ನಿನ್ನೆ ಇವತ್ತದು ಬೇಡಪ್ಪ, ನಿನ್ನೆದು ನಾಳೆ ಬೇಡ, ಇವತ್ತಿನ ಊಟಕ್ಕೆ ಹೇಳ್ರಿ ಅಂತಂದ್ರೆ ನಾಳೆ ಮಾಡ್ತೀವಿ ಸರ್ ಅಂತಾರೆ. ಈ ರೀತಿ ಬೇಕಾಬಿಟ್ಟು ಮಾಡಿ ಆಮೇಲೆ ಅವರೇನು ನಾವು ಯಾಕೆ ಊಟ ಕೊಡಲ್ಲ ಅಂತೇಳಿ ನಾವು ಪ್ರಶ್ನೆ ಮಾಡೋದಕ್ಕೆ ಅವ್ರೇನು ಧರ್ಮ ಕೊಡ್ತಾ ಇಲ್ಲ. ಸರ್ಕಾರ ಅದು ಏನ್ ನಡೆಸ್ತಾರೆ, ಇಂದಿರಾ ಕ್ಯಾಂಟೀನ್ ಅವ್ರು ಯಾರು ನಡೆಸ್ತಾರೆ ಅವರಿಗೆ ಸರ್ಕಾರ ಒಂದು ಊಟಕ್ಕೆ ಇಂತಿಷ್ಟು ಅಂತೇಳಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ತಾರೆ. ಹಣ ನಮ್ಮ ಬಡವರು ಊಟದ ಹಣನ ಅವ್ರು ಕೊಡ್ತಾರೆ. ಅದಕ್ಕೆ ಆ ಹಣ ತಕೊಂಡೋದ್ರಿಂದ ಸರ್ಕಾರ ಏನು ನಿಯಮ ಪಟ್ಟಿ ಕೊಟ್ಟಿದ್ದಾರೆ, ಆ ಪಟ್ಟಿ ಪ್ರಕಾರನೇ ಅವರು ಪ್ರತಿನಿತ್ಯ 3 ದಿನ 3 ಹೊತ್ತಿನ ಊಟನ ಕರೆಕ್ಟಾಗಿ ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಮಗೆ ನಾವು ಅರ್ಜಿ ಕೊಡ್ತಾ ಇದ್ದೀವಿ ಸರ್.
ನಮ್ಮನ್ನ ಜ್ಞಾಪಕ ಮಾಡಿದ್ದಕ್ಕೆ. ಮತ್ತೆ ತಾವೇನು ಹೇಳ್ತಾ ಇದ್ದೀರಿ, ಇದನ್ನ ಇಂದಿರಾ ಕ್ಯಾಂಟೀನ್ ನಮ್ಮದು ಏನು ಕಳೆದ 6 ತಿಂಗಳಿಂದ ಪ್ರಾರಂಭ ಆಗಿತ್ತು. 6 ತಿಂಗಳಿಂದ ಕೂಡ ನಮ್ಮ ಸ್ಟಾಫನ್ನ ಇದನ್ನ ಪರಿಶೀಲನೆಯಲ್ಲಿದ್ದಾರೆ. ಪ್ರತಿದಿನ ನಮ್ಮ ಸ್ಟಾಫು ಒಂದೊಂದು ಟೈಮ್ಗೆ ಅಲ್ಲಿ ಊಟಕ್ಕೆ ಕಳಿಸ್ತಾ ಇದ್ದೀವಿ. ಮೇಲಾಗಿ ಇವತ್ತು ನೀವೇನು ಅಲ್ಲಿಂದನೇ ದೂರವಾಣಿ ಮೂಲಕ ನಮಗೆ ತಿಳಿಸಿದ್ರಿ. ನಾನು ಕೂಡ ಕಾಂಟ್ರಾಕ್ಟರ್ ಮಾತಾಡಿದೆ. ಚಪಾತಿ ಮೆಷಿನ್ ಏನೋ ಇದು ಕೆಟ್ಟೋಗಿದೆ ಸರ್ ಅಂದರು. ಆ ಕಾರಣ ಹೇಳೋಕೆ ಅವಶ್ಯಕತೆ ಇಲ್ಲ. ನಾವೇನು ನಿಮಗೆ ಮೆನ್ಯೂ ಪ್ರಕಾರ ಸರ್ಕಾರ ಏನು ನಿಗದಿ ಮಾಡಿದೆ, ಆ ಮೆನ್ಯೂ ಪ್ರಕಾರ ನೀವು ಕಡಾಖಂಡಿತವಾಗಿ ಊಟ ಕೊಡಬೇಕು. ಇಲ್ಲ ಅಂತಂದರೆ ನಿಮ್ಮದು ಏನು ನಾವು ಫುಡ್ ಮೆನ್ಯೂ ಪ್ರಕಾರ, ಫುಡ್ ಪಾಸ್ ಪ್ರಕಾರ ನಾವು ಅವ್ರಿಗೆ ಪೇಮೆಂಟನ್ನು ರೆಕಮೆಂಡ್ ಮಾಡಬೇಕಾಗುತ್ತೆ. ಅದನ್ನು ನಾವು ನಿಲ್ಲಿಸ್ತೇವೆ. ಜೊತೆಗೆ ನಿಮ್ಮ ಕಾಂಟ್ರಾಕ್ಟ್ ರದ್ದುಪಡಿಸೋ ವಿಚಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಥವಾ ಸರ್ಕಾರಕ್ಕೆ ಈ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಈ ಸಾರಿ ಇದನ್ನ ಏನು ಮನವಿ ಬಂದಿದೆ, ಈ ಮನವಿ ಮೇಲೆ ನಾವು ಆ ಕಾಂಟ್ರಾಕ್ಟ್ಗೆ ಮತ್ತೊಮ್ಮೆ ನೋಟಿಸನ್ನು ಕೊಟ್ಟು ಅದನ್ನು ಸರಿಪಡಿಸ್ತೀವಿ. Thank you.